ನಮಸ್ತೆ. ಸೊ ಇವತ್ತು ನಾವು ಓದ್ತಾ ಇದ್ದಂತಹ ಪುಸ್ತಕ ಲಾಸ್ಟ್, ಅಂದರೆ ನೀವು ಓದಬೇಕಾಗಿದೆ ಇನ್ನು ಏನು, ಬಣ್ಣ ಬದಲಾಯಿಸುವ ಬದುಕಿಗಾಗಿ ಒನ್ ಮಿನಿಟ್ ಪ್ಲೀಸ್ ಬರೆದಿರೋದು ಹುಲಿಗೆರೆ ಮಲ್ಲಿಕಾರ್ಜುನ್ ಸರ್. ಈ ಬುಕ್ಕಿನ ಚಾಪ್ಟರ್ಗಳು ನಿನ್ನೆಗೆ ಕಂಪ್ಲೀಟ್ ಆಗಿದೆ. ಇನ್ನು ಯಾವ್ಯಾವ ಚಾಪ್ಟರ್ ಇದೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಆ ಚಾಪ್ಟರ್ ಹೆಸರುಗಳನ್ನ ಕೇಳಿ ನಿಮಗೆ ಗೊತ್ತಾಗತ್ತೆ ಒನ್ ಮಿನಿಟ್ ಪ್ಲೀಸ್ ಕೊಡಬೇಕಲ್ವ ನಾವು ಇದಕ್ಕೆ ಅಂತ. ಓಕೆ, ಏನು ಅಂತ ಅಂದರೆ ಯಾವ್ಯಾವ ಚಾಪ್ಟರ್ನ ನಾನು ಬಿಟ್ಟಿದ್ದೀನಿ ಅದನ್ನು ಹೇಳ್ತೀನಿ ನಿಮಗೆ. ಮುಖ ನೋಡಿ ಮಣೆ ಹಾಕಬೇಡಿ, ಸಾವಿನ ಮನೆಯಲ್ಲಿ ಒಂದೂವರೆ ಗಾಡಿ ಮಾತುಗಳು, ಭರವಸೆ ಕೊಡುವ ಮೊದಲು ಪೂರ್ವಪರ ಯೋಚಿಸಿ, ನಿಮ್ಮದು ವಾಕಿಂಗ ಟಾಕಿಂಗ ಮೊದಲು ತೀರ್ಮಾನಿಸಿ, ನನ್ನಂಥವರಿಗೇಕೆ ಹೀಗೆ ಆಗುತ್ತಿದೆ ಅನ್ನೋ ಏನು ನಾನ್ಸೆನ್ಸ್ ಸೆಂಟೆನ್ಸ್ ಬಳಸ್ತಾ ಇದ್ದೀರಾ, ಸಂಬಂಧಗಳನ್ನು ಈ ರೀತಿಯೂ ಸಾಯಿಸಬಹುದು, ಹೆತ್ತವರಿಗೊಂದು I love you ಹೇಳಿಬಿಡಿ, ಹ್ಯಾಪಿ ಅಂದರೆ ಡ್ರಿಂಕ್ಸ್ ಅಂತಾನಾ, ಹೊಗಳುವವರ ಹೊಗಳುವವರ ಗಿಫ್ಟ್ ಕೊಡುವವರ ಹಿಂದೊಂದು ಭಯಾನಕವಾದ ಸ್ವಾರ್ಥ ಇರುತ್ತೆ ಕಣ್ರಿ, ಏನಿದು ಆಂಟಿ ಅಂಕಲ್ ಸಂಸ್ಕೃತಿ, ವಾಟ್ಸಪ್ ಹಾಗೂ ಡಿ ಪಿಗೆ ಸ್ಟೇಟಸ್ ಹಾಕುವ ಪೂರ್ವದಲ್ಲಿ ತೃಪ್ತಿಯೊನ್ ತೃಪ್ತಿಯೊಂದಿಲ್ಲವೆಂದರೆ ಜೀವನಕ್ಕೆ ಅರ್ಥವಿದೆಯಾ? ಎಷ್ಟು ಒಳ್ಳೊಳ್ಳೆ ಚಾಪ್ಟರ್ಗಳ ಹೆಸರೇ ಎಷ್ಟು ಕಲಿಸ್ತಾ ಇದೆ ಅಲ್ವಾ? ಆತ್ಮಹತ್ಯೆ ಎಂಬುದು ಅಷ್ಟೊಂದು ಸಲೀಸಾ? ಸದಾ ಖುಷಿಯಾಗಿರಲು ಕಾರಣ ಬೇಕಿಲ್ಲ. ಅನ್ವಾಂಟೆಡ್ನೆಸ್ ಎಂಬ ಸ್ಥಳದಿಂದ ದೂರವಾಗಿ ಬಿಡಿ. ಇದೆಲ್ಲ ಓದಬೇಕು ಅಂತ ನಂಗೆ ಆಸೆ, but as per rules I respect author and ನಮ್ಮ ಕನ್ನಡದ ಪುಸ್ತಕಗಳು ಮನೆ ಮನೆಗೂ ರೀಚ್ ಆಗಬೇಕು. ನನಗೆ ತುಂಬ ಇಷ್ಟ ಏನು ಗೊತ್ತಾ, ಮನೆ ಮನೆಯಲ್ಲೂ ಲೈಬ್ರರಿ ಇರಬೇಕು. ಹೇಗೆ ಅಂದರೆ ನಿಮಗೆ ಶೋಕೇಸಲ್ಲಿ ಬರೀ ಬುಕ್ಗಳೇ ಇರಬೇಕು. ಪ್ರತಿ ಮನೆಯಲ್ಲಿ ಮುಂದೆ ಇನ್ ಫ್ಯೂಚರಲ್ಲಿ ನೀವು ಯಾರಾದ್ರು ಮನೆ ಕಟ್ಟಿಸ್ತೀರಾ ಅಂದರೆ ಒಂದು ಚಿಕ್ಕ ರೂಮು ಲೈಬ್ರರಿಗೆ ಅಂತ ಮಾಡಿಬಿಡಿ. ಅಲ್ಲಿ ನಿಮ್ಮ ಮಕ್ಳಿಗೆ ಓದ್ಕೊಳ್ಳೋದಕ್ಕೆ, ಆ ಮಕ್ಕಳು ಹೋಮ್ವರ್ಕ್ ಮಾಡಬೇಕಾದ್ರೆ ನೀವು ಕುತ್ಕೊಂಡು ಬುಕ್ಗಳನ್ನ ಓದೋಕ್ಕೆ ಸ್ಟಾರ್ಟ್ ಮಾಡಿ. ನನಗೆ ಈಗ ಆಲ್ರೆಡಿ ಲೈಬ್ರರಿ ಸೆಟ್ ಇದೆ, ಬಟ್ ನನ್ನ ಫ್ಯೂಚರಲ್ಲಿ ನಾನು ಇನ್ನೂ ಒಂದು ಮನೆ ಕಟ್ಟಿಸ್ಬೇಕು ಅಂತ ಇದ್ದೀನಿ ಒಂದು ಕಾಡಲ್ಲಿ. ಆವಾಗ ನಾನು ಲೈಬ್ರರಿನ ಆ್ಯಕ್ಚುಲಿ ದೊಡ್ಡದಾಗಿ ಮಾಡಬೇಕು ಅಂತ ಇದ್ದೀನಿ. ಯಾರೇ ಬಂದರು ನೆಂಟರುಗಳೆಲ್ಲ ಅಟ್ಲೀಸ್ಟ್ ಅವರು ನಮ್ಮ ಮನೇಲಿ ಇರೋ ಅಷ್ಟು ದಿನ ದಿನಕ್ಕೆ ಒನ್ ಅವರ್ ಆ ರೂ ಆ ರೂಮಲ್ಲಿ ಕೂತ್ಕೊಂಡು ಅವ್ರಿಗೆ ಬೇಕಾಗಿರೋ ಪುಸ್ತಕಗಳನ್ನು ಓದಬೇಕು ಅಂತ ನನಗೆ ಬುಕ್ಗಳು ಕಲೆಕ್ಟ್ ಮಾಡೋದು ತುಂಬ ಕ್ರೇಜ್ ಆಗಿಬಿಟ್ಟಿದೆ ಆ್ಯಂಡ್ ಬೆಸ್ಟ್ ಇನ್ವೆಸ್ಟ್ಮೆಂಟ್ ನನ್ನ ಲೈಫಲ್ಲಿ ಇದು. ಹಾಗಾಗಿ ಇಷ್ಟು ಜ್ಞಾನ ಇವತ್ತು ನನ್ನ ನನ್ನ ಲೈಫಲ್ಲಿ ನಾನು ಏನೋ ಒಂದು ಆಗಿದ್ದೀನಿ ಅಥವಾ ಆಗ್ತೀನಿ ಅಂದರೆ ಅದಕ್ಕೆ ಪುಸ್ತಕಗಳು ತುಂಬ ತುಂಬ ಕಾರಣ. ನಿಜವಾಗ್ಲೂ ಈ ಪುಸ್ತಕವನ್ನು ಬರೆದಿರುವಂಥವ್ರಿಗೂ ಕೂಡ ಹುಳಿಗೆರೆ ಮಲ್ಲಿಕಾರ್ಜುನ್ ಸರ್ಗೆ ನಾನು ತುಂಬ thanks ಹೇಳ್ತೀನಿ. ತುಂಬ ಸಿಂಪಲ್ ಆಗಿರುವಂತಹ ಡೈಲಿ ರೊಟೀನ್ ವಿಚಾರಗಳನ್ನು ಬಹಳ ಸಿಂಪಲ್ಲಾಗಿ ಅರ್ಥ ಮಾಡಿಸಿದ್ದಾರೆ, ಹಾಗೆ ನಾರ್ಮಲ್ ಲ್ಯಾಂಗ್ವೇಜಲ್ಲಿ ಅರ್ಥ ಮಾಡಿಸಿದ್ದಾರೆ. ಇನ್ನೂ ಯಾವ್ಯಾವ ಚಾಪ್ಟರ್ ಮಿಕ್ಕಿದೆ ಅಂತ ನಾನು ಹೇಳಿದೆ, ಇದನ್ನು ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ ಇನ್ನೂ ಎಷ್ಟು ವಿಚಾರ ಇದೆ ಇದರಲ್ಲಿ ತಿಳ್ಕೊಳ್ಳೋಕ್ಕೆ ಅಂತ. ಅಫ್ಕೋರ್ಸ್ ನಾನು ಅಷ್ಟು ಚಾಪ್ಟರ್ಗಳನ್ನು ಓದಿದ್ದೀನಿ, ಅಷ್ಟೂ ಚಾಪ್ಟರ್ನ ಓದಿ ನನಗೆ ಯಾವ ಚಾಪ್ಟರ್ ಬೇಕು, ಇಲ್ಲಿ ಯಾವುದನ್ನು ನಾನು ಓದ್ಬೋದು ಅದನ್ನು ರೌಂಡ್ ಮಾಡಿ ಇಷ್ಟು ನಿಮ್ಮ ಹತ್ರ ಇವತ್ತು ನಾನು ಇದನ್ನು ಓದಿದ್ದೀನಿ. ಇನ್ನು ರಿಮೈನಿಂಗ್ ಹದಿನೈದು ಚಾಪ್ಟರ್ನ ನೀವು ತಗೊಂಡು ಓದಿ. ನಮ್ಮ ಕನ್ನಡದ ಪುಸ್ತಕಗಳು, ನಮ್ಮ ಕನ್ನಡದ ಲೇಖಕರಿಗೆ ಇನ್ನಷ್ಟು ಹೆಚ್ಚು ಪ್ರೋತ್ಸಾಹವನ್ನು ನಾವು ಕೊಡೋಣ. ಆ್ಯಂಡ್ ಅದೇ ಥರ ಹುಲಿಗೆರೆ ಮಲ್ಲಿಕಾರ್ಜುನ್ ಸರ್ ನಮ್ಮ ವಿಡಿಯೋಗಳನ್ನು ನೋಡಿ ಏನು ಎಕ್ಸ್ಪ್ರೆಸ್ ಮಾಡಿದ್ದಾರೆ, ಅವ್ರ ಎಕ್ಸ್ಪೀರಿಯನ್ಸ್ ಏನು ಶೇರ್ ಮಾಡಿದ್ದಾರೆ ನೋಡೋಣ. ಒಂದು ಚಿಕ್ಕ ವಿಡಿಯೋ ಇದೆ, ನೋಡ್ಕೊಂಡು ಬನ್ನಿ.
ನಿಮ್ಮ ಹುಳಿಗೆರೆ ಮಲ್ಲಿಕಾರ್ಜುನ್, ಬಣ್ಣ ಬದಲಾಯಿಸುವ ಬದುಕಿಗಾಗಿ ಒನ್ ಮಿನಿಟ್ ಪ್ಲೀಸ್ ಈ ಪುಸ್ತಕದ ಲೇಖಕ. ಭಾವನೆಗಳಿಗೊಂದು ಶಾಲೆ, EMO GYM, ಎಂತಹ ಹೆಸರುಗಳಿವು. ಪ್ರತಿಯೊಬ್ಬ ಮನುಷ್ಯರ ಜೀವನದಲ್ಲಿ ಭಾವನೆಗಳು ಏರುಪೇರಾಗ್ತದೆ, ತಳಮಳ ಉಂಟಾಗ್ತದೆ. ಅದನ್ನು ಸರಿಪಡಿಸಿಕೊಂಡು ಒಂದು ಅದ್ಭುತವಾದ ಜೀವನವನ್ನು ಕಟ್ಕೋಬೇಕು. ಕಟ್ಟಿಕೊಡುವಂಥ ಪ್ರಯತ್ನ ಈ ಒಂದು ಸಂಸ್ಥೆಯ ಕರ್ತೃ, ಕರ್ಮ ಮತ್ತು ಕ್ರಿಯೆಯಾಗಿರುವ ತಾರಾ ಮಂಜುನಾಥ್ ಮೇಡಮ್ರವರು ನಮ್ಮ ಪುಸ್ತಕವನ್ನು, ಒನ್ ಮಿನಿಟ್ ಪುಸ್ತಕವನ್ನು ತೆಗೆದುಕೊಂಡು ಪ್ರತಿ ಎಪಿಸೋಡ್ನಲ್ಲಿ ತುಂಬ ಸೊಗಸಾಗಿ ಓದಿ ವಿಶ್ಲೇಷಣೆ ಮಾಡ್ತಾ ಜೀವನಕ್ಕೆ ಹತ್ತಿರ ಕಟ್ಟಿಕೊಟ್ರು. ತುಂಬ ವೀಕ್ಷಕರನ್ನು, ವ್ಯೂವರ್ಸ್ಗಳನ್ನ ಟಚ್ ಆಯಿತು. ಅದಕ್ಕೆ ಒಂದು ಉದಾಹರಣೆ ಅಂದರೆ ಕಾಮೆಂಟ್ಸ್ಗಳನ್ನು, ಪ್ರತಿ ದಿನದ ಎಪಿಸೋಡಿನ ಕಾಮೆಂಟ್ಸ್ಗಳನ್ನು ಓದ್ತಾ ಹೋದ್ವಿ. ಎಷ್ಟು ಖುಷಿ ಆಯಿತಂದರೆ, ನನ್ನಲ್ಲೊಂದು ಸಣ್ಣ ತಪ್ಪಾಗಿತ್ತು, ಈ ಎಪಿಸೋಡಿನಿಂದ ಆ ತಪ್ಪನ್ನು ತಿದ್ದಿಕೊಂಡೆ, ಇನ್ನು ಮುಂದೆ ಈ ರೀತಿ ಬದುಕಬೇಕು ಅಂತ ಇದ್ದೀನಿ, ಮತ್ತು ಆ ರೀತಿ ತಪ್ಪಾಗದಂತೆ ನೋಡ್ಕೊಳ್ತೀನಿ, ನನ್ನ ಸಂಸಾರವನ್ನು ತುಂಬ ಚಂದ ಕಟ್ಕೊಳ್ತೀನಿ. ಹೀಗೆ ನಿಮ್ಮ ಭಾವನೆಗಳನ್ನು ಮುಕ್ತವಾಗಿ ಹಂಚ್ಕೊಂಡಿದ್ದೀರಿ ವೀಕ್ಷಕರು. ಅದನ್ನು ಓದಿ ತುಂಬ ತುಂಬ ಸಂತೋಷ ಆಯಿತು. ಲೇಖಕರಿಗೆ ಇದಕ್ಕಿಂತ ಸಂತೋಷದ ವಿಷಯ ನನಗೆ ತಿಳಿದ ಮಟ್ಟಿಗೆ ಬೇರೆ ಯಾವುದೂ ಇರಲಿಕ್ಕ ಇರಲಿಕ್ಕಿಲ್ಲ. ಇನ್ನು ತಾರಾ ಮಂಜುನಾಥ್ ಮೇಡಮ್ರವರು ಅವರ ಕುಟುಂಬಕ್ಕೆ EMO GYM ತಂಡಕ್ಕೆ ಸೇರಿಸಿಕೊಂಡು ನಮ್ಮನ್ನೂ ಕುಟುಂಬಸ್ಥರನ್ನಾಗಿ ಮಾಡಿದ್ದೀರಿ. ನಿಮಗೆ ತುಂಬ ಆಭಾರಿ. ಹಾಗೂ ಅತಿ ಮುಖ್ಯವಾಗಿ ನಾವು ಗಿಫ್ಟನ್ನು ಯಾರಿಗಾರ ಒಂದು ಕೊಡಬೇಕು ಅಂದರೆ ಏನು ಮಾಡ್ತೇವೆ? ಬೇರೆ ಏನೇನೋ ಕೊಡ್ತೇವೆ, ಅದು ಬೇಡ. ಅದಕ್ಕಿಂತ ಇಂತಹ ಒಂದು ಒಳ್ಳೆಯ ಪುಸ್ತಕಗಳನ್ನು ಕೊಟ್ಟರೆ ನಾವು ಲೇಖಕರಿಗೂ ಬೆಂತಟ್ಟಂಗಾಗುತ್ತದೆ, ಸಂಸ್ಕಾರ ಮತ್ತು ಸಂಸ್ಕೃತಿಯನ್ನು ಮತ್ತೊಂದು ತಲೆಮಾರಿಗೆ ತೆಗೆದುಕೊಂಡು ಹೋದಂತಹ ಅನುಭವ ಆಗ್ತದೆ. ಹಾಗೂ ನನ್ನ ತುಂಬ ಚೆಂದಾಗಿ ಇಂಟ್ರೊಡಕ್ಷನ್ ಕೊಟ್ಟಿದ್ದಾರೆ ಆಲ್ರೆಡಿ ಮೊದಲನೇ ಎಪಿಸೋಡ್ನಲ್ಲಿ ತಾರಾ ಮಂಜುನಾಥ್ ಮೇಡಮ್ರವರು. ವೀಕ್ಷಕರೆಲ್ಲ ಗಮನಿಸಿದ್ದೀರಿ. ಮೂವತ್ತಕ್ಕೂ ಹೆಚ್ಚು ಕಾದಂಬರಿಗಳನ್ನು ಬರೆದು ಎಲ್ಲ ಲೈಬ್ರರಿ ಬಿಡುಗಡೆಯಾಗಿದ್ದಾವೆ. ಹಾಗೂ ನೂರೈವತ್ತಕ್ಕೂ ಹೆಚ್ಚು ಲೇಖನಗಳನ್ನು ಪ್ರತಿದಿನದ ದಿನಪತ್ರಿಕೆಗಳಲ್ಲಿ ಪ್ರಕಟಣೆ ಆಗ್ತಿದೆ. ಈಗಾಗಲೇ ಒಂದು ಪುಸ್ತಕ ನಿಮ್ಮ ಕೈ ಸೇರಿದೆ, ಎರಡನೇ ಪುಸ್ತಕ ನೋಡಬೇಕು ಯಾವುದು ಅಂತ ಶೀಘ್ರದಲ್ಲಿ ನಿಮ್ಮ ಕೈ ಸೇರ್ತದೆ. ಹಾಗಾಗಿ ಆತ್ಮೀಯರೇ, ನಿಮಗೆ ಪ್ರತಿ ಬೇಕಂದರೆ ಮೇಲೆ ಬರ್ತಿರುವಂಥ ನಂಬರ್ಗೆ ಮೆಸೇಜ್ ಮಾಡಿದ್ರೆ ಸಾಕು. ಧನ್ಯವಾದಗಳು ಈ ಒಂದು ವೀಕ್ಷಕರಿಗೆ, ಪ್ರಿಯ ವೀಕ್ಷಕರೇ ಮತ್ತು ತಾರಾ ಮಂಜುನಾಥ್ ಮೇಡಮ್, ನಿಮ್ಮ ಕುಟುಂಬದವರಿಗೂ ಹಾಗೂ ನನ್ನ ಪ್ರೀತಿಯ ಮಡದಿಗೂ ನಿಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳು.
ನೋಡಿದ್ರಿ ಅಲ್ವಾ? Thank you so much Huligere Mallikarjun sir ಹಾಗೆ ಶೈಲಾ ಮೇಡಮ್ಗೆ, ಶೈಲಾ ಮಲ್ಲಿಕಾರ್ಜುನ್ ಮೇಡಮ್ಗೆ ಈ ಪುಸ್ತಕನ ನನಗೆ ಕಳಿಸಿ ಇದನ್ನು ಓದೋ ಹಾಗೆ ಮಾಡಿ, ಸಾಕಷ್ಟು ವಿಚಾರಗಳನ್ನು ವೀಕ್ಷಕರಿಗೆ ತಲುಪೋ ಹಾಗೆ ಮಾಡಿ ಅವ್ರ ಲೈಫಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ ನೀವು ಕೂಡ ಕಾರಣ ಆಗಿದ್ದೀರಾ. ಇನ್ನಷ್ಟು ಒಳ್ಳೊಳ್ಳೆ ಪುಸ್ತಕಗಳು ನಿಮ್ಮಿಂದ ಹೊರಬರಲಿ ಅಂತ ನಾನು ವಿಶ್ ಮಾಡ್ತೀನಿ. ನಿಮಗೂ, ನಿಮ್ಮ ಬರವಣಿಗೆಗೂ, ನಿಮ್ಮ ಪುಸ್ತಕಕ್ಕೂ, ನಿಮ್ಮ ಕುಟುಂಬಕ್ಕೂ ಸಾಕಷ್ಟು ಭಗವಂತ ಏನೆಲ್ಲ ಒಳ್ಳೆಯದನ್ನು ಕೊಡಬೇಕು ಅದೆಲ್ಲವನ್ನು ಕೊಟ್ಟು ನಿಮ್ಮಿಂದ ಇನ್ನೂ ಸಾವಿರಾರು ಜನಕ್ಕೆ ಒಳ್ಳೆಯದಾಗೋ ರೀತಿ ಭಗವಂತ ನಿಮಗೆ ಆ ಶಕ್ತಿ, ಸಾಮರ್ಥ್ಯ, ಆರೋಗ್ಯ ಎಲ್ಲವನ್ನೂ ಕೊಡಲಿ ಅಂತ ನಾನು ನಮ್ಮ ಇಡೀ EMO Gym YouTube ಚಾನಲ್ನ ವೀಕ್ಷಕರ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ. Thank you so much sir.